ಸ್ವಾಮಿ Koragajja, ಓಂ ನಮಃ ಭಗವತಿ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಮ್ಮ ವ್ಯಕ್ತಿ, ಅದು ನಿಮ್ಮ ಫ್ರೆಂಡ್ ಇರ್ಬೋದು, ಲವರ್ ಇರ್ಬೋದು, ಅಥವಾ ನಿಮ್ಮಿಂದ ದೂರ ಆದಂತಹ ಪ್ರೇಮಿ ಇರ್ಬೋದು, ಅಥವಾ ನಿಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳದೆ ಇರುವಂತಹ ನಿಮ್ಮ ಹುಡುಗ ಹುಡುಗಿ ಇರ್ಬೋದು. ಸೊ ಅವರ ಮನಸ್ಸಿನಲ್ಲಿ ಏನು ಅನ್ಕೊಳ್ತಾ ಇದ್ದಾರೆ, ಕರೆಂಟ್ ಎನರ್ಜಿ ಏನುಂಟು, ಕರೆಂಟ್ ಸಿಚುವೇಶನ್ ಏನುಂಟು ನೋಡುವ. ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು 3 ಸಲ ಹೇಳಿಬಿಟ್ಟು. ಇಲ್ಲಿ ನಿಮ್ಮ ವ್ಯಕ್ತಿ ಏನೋ ಒಂದು ವಿಷಯ ಹೇಳಬೇಕು ಅಂತ ಬಯಸ್ತಾ ಇದ್ದಾರೆ, ಆದರೆ ಅದನ್ನು ಹೇಳ್ತಾ ಇಲ್ಲ. ಮನಸಾರೆ ಮನಸ್ಸು ಬಿಚ್ಚಿ ಮಾತನಾಡ್ತಾ ಇಲ್ಲ. ಇಲ್ಲಿ ಕರೆಂಟ್ ಸಿಚುವೇಶನ್ ಅಥವಾ ಇವಾಗ ಸ್ವಲ್ಪ ದಿವಸಗಳ ಹಿಂದೆ ಏನಾಯಿತು ಅಂದರೆ ಅವ್ರು ನಿಮ್ಮ ಜೊತೆ ಯಾವುದನ್ನು ಕೂಡ ಹೇಳ್ತಾ ಇಲ್ಲ, ಸಡನ್ನಾಗಿ ಡೆಲ್ ಆಗಿದ್ದಾರೆ, ಅಥವಾ ಬ್ಲಾಕ್ ಮಾಡಿರ್ಬೋದು ಕೆಲವರು ಇಲ್ಲಿ, ಅಥವಾ ನಿಮ್ಮಿಂದ ದೂರ ಆಗುವಂತಹ ಮನಸ್ಥಿತಿಯಲ್ಲಿ ಇರ್ಬೋದು ಅವರು. ಅಂದರೆ ಇಲ್ಲಿ ಕೆಲವು ಇದು ಜನರಲ್ ಆಗಿರುತ್ತೆ, ನಿಮ್ಗೆ ಯಾವ್ದು ಅನ್ವಯ ಆಯಿತು ಅದನ್ನು ಕನ್ಸಿಡರ್ ಮಾಡಿ ಇದನ್ನು, ಅಂದರೆ ರೀಡಿಂಗನ್ನು ಪಾಸಿಟಿವ್ ಆಗಿ ನೋಡಿ. ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನು ನೆನಪಿಸ್ಕೊಳ್ತಾರೆ. ನೀವು ನೋಡಲಿಕ್ಕೆ ತುಂಬ ಸುಂದರವಾಗಿರ್ಬೋದು, ಅಥವಾ ನಿಮ್ಮ ಮಾತು, ನಿಮ್ಮ ವಾಯ್ಸ್ ಅವ್ರಿಗೆ ಇಷ್ಟ ಆಗಿರ್ಬೋದು, ನಿಮ್ಮ ಡ್ರೆಸ್ಸಿಂಗ್ ಸ್ಟೈಲ್ ಇರ್ಬೋದು. ಇಲ್ಲಿ ಕೆಲವರದ್ದು ಸೋಲ್ಮೇಟ್ ಕನೆಕ್ಷನ್ ಉಂಟು. ಒಂದು ರೀತಿಯಲ್ಲಿ ಇಲ್ಲಿ ನೀವಂದರೆ ಅವರಿಗೆ ಇಷ್ಟ, ಬಟ್ ಇಲ್ಲಿ ಅದೇ ನೋಡಿ ಮನಸ್ಸಿನಲ್ಲಿ ಏನೋ ಒಂದು ನೋವುಂಟು, ಅಥವಾ ಏನೋ ಒಂದು ಸ್ಟಕ್ ಎನರ್ಜಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ, ಸಮಸ್ಯೆ ಉಂಟು. ಇಲ್ಲಿ ಒಂದು ರೀತಿಯಲ್ಲಿ ಅವರು ಸಿಚುವೇಶನ್ ಏನಾಗ್ತಾ ಉಂಟು ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಅಥವಾ ಮುಂಚಿನ ಥರ ಇರಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ ನಿಮ್ಮ ಜೊತೆ. ನೀವು ಹೇಳಿದಾಗ ಎಲ್ಲದಕ್ಕೂ ಓಕೆ ಓಕೆ ಅಂತ ಹೇಳ್ತಾರೆ, ಬಟ್ ಯಾವಾಗ ಚೇಂಜ್ ಆಗ್ತಾರೆ ಏನು ಅವರ ಮನಸ್ಥಿತಿ ಅಂತ ಅರ್ಥ ಆಗಲ್ಲ. ಕಮಿಟ್ಮೆಂಟ್ ಕೊಟ್ಟಿರ್ಬೋದು, ಬಟ್ ಇವಾಗ ಅದನ್ನು ಮರೆತಿರ್ಬೋದು ಅವರು. ಮ್ಯಾರೇಜ್ ಆಗ್ತೇನೆ ಅಂತ ಹೇಳಿರ್ಬೋದು, ಮತ್ತು ಇವಾಗ ಅದರ ಬಗ್ಗೆ ಏನು ಮಾತನಾಡಿದ್ರೆ ಸೈಲೆಂಟ್ ಆಗಿರ್ಬೋದು. ಮಾತು ಕೊಟ್ಟವರಿಗೆ ಮಾತಿನ ಅರ್ಥನೇ ನೆನಪಿಲ್ಲದೆ ಇರ್ಬೋದು. ಸಿಚುವೇಶನ್ಗಳು ಚೇಂಜ್ ಆಗ್ತಾ ಉಂಟು ಪದೇ ಪದೇ. ಇಲ್ಲಿ ಏನಂದರೆ ನೋಡಿ, ನಿಮ್ಮಿಬ್ಬರ ಮಧ್ಯೆ ಕೆಲವೊಂದು ಮಾತುಕತೆಗಳಾಗಿರ್ಬೋದು. ಆ ಮಾತು ಆ ವ್ಯಕ್ತಿಗೂ ನೋವು ಕೊಟ್ಟಿದೆ, ನಿಮಗೂ ನೋವು ಕೊಟ್ಟಿದೆ. ಬಟ್ ನಿಮಗೆ ಅದು ಅಷ್ಟು ಸೀರಿಯಸ್ ಆಗಿ ನೀವು ತಗೊಂಡಿಲ್ಲ. ಬಟ್ ಆ ವ್ಯಕ್ತಿ ಹೇಗೆ ಅಂದರೆ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ನಾನು ಪ್ರೀತಿ ಮಾಡಿದಂಥ ಹುಡುಗಿಯಿಂದ, ಹುಡುಗನಿಂದ ಇಂಥ ಒಂದು ಮಾತಾ, ನಾನು ಎಷ್ಟು ಪ್ರೀತಿ ಮಾಡ್ತೇನೆ ಇವರನ್ನು. ಸೊ ಈ ಥರ ಒಂದು ಮನಸ್ಸಿನಲ್ಲಿ ಇದು ಕೂಡ ಒಂದು ನೆಗೆಟಿವ್ ಎನರ್ಜಿ ಥರ ವರ್ಕ್ ಆಗ್ತಾ ಉಂಟು. ಮತ್ತೆ ನೋಡಿ, ಎನರ್ಜಿ ಬ್ಯಾಲೆನ್ಸ್ ಆಗ್ತಾ ಇಲ್ಲ. ನೀವು ಪದೇ ಪದೇ ಕಣ್ಣೀರು ಹಾಕೋದು, ದುಃಖ ಪಡೋದು, ಅತಿಯಾಗಿ ಆಲೋಚನೆ ಮಾಡೋದು. ಸೊ ಇದೆಲ್ಲ ಅಂದರೆ ನಿಮ್ಮ ಪ್ರೀತಿಯಲ್ಲಿ ಏನೋ ಒಂದು ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ಬರಬೇಕು, ಅದನ್ನು ಇದು ತಡೆಯುತ್ತೆ. ಹಾಗಾಗಿ ನಾನು ಎಲ್ಲರಿಗೂ ಹೇಳ್ತೇನೆ ನೋಡಿ, ರಿಲೇಷನ್ಶಿಪ್ಪಲ್ಲಿದ್ದೀರಾ, ಪ್ರೀತಿ ಮಾಡ್ತಾ ಇದ್ದೀರಾ, ಸೊ ನೀವೊಂದು ರೋಸ್ ಕ್ರಾಸ್ ಅನ್ನುವ ಬ್ರಾಸ್ಲೆಟ್ ಧರಿಸಿ, ಇದು ಎನರ್ಜಿ ಬ್ಯಾಲೆನ್ಸ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ ಅಂತ. ಸೊ ಪ್ರಾಡಕ್ಟನ್ನು ನಾನು ಟ್ಯಾಗ್ ಮಾಡಿರ್ತೇನೆ, ಯಾರಿಗಾದರೂ ಬೇಕಿದ್ದರೆ ಪರ್ಚೇಸ್ ಮಾಡಿ. ಸೊ ಸರ್ಟಿಫೈಡ್ ಆಗಿರುವಂಥ ಕಂಪನಿ ಲಿಂಕ್ ಹಾಕ್ತೇನೆ ಪ್ರಾಡಕ್ಟದ್ದು. ಇದು ಎನರ್ಜಿ ಬ್ಯಾಲೆನ್ಸ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಮತ್ತು ಇಲ್ಲಿ ತಾಳ್ಮೆಯಿಂದ ಇರಬೇಕು ನೀವು. ಒಂದು ನೋಡಿ, ಮಾತನಾಡುವಾಗ ಅವರು ಮಾತನಾಡ್ತಾರೆ, ನಿಮಗೆ ಬೇಸರ ಆಗುತ್ತೆ, ಸಿಟ್ಟು ಬರುತ್ತೆ, ಒಮ್ಮೆಲೆ ರಿಯಾಕ್ಟ್ ಮಾಡ್ತೀರಾ ಇಲ್ಲಿ ಕೆಲವರು. ಸೊ ಅದು ನಿಮಗೆ ಗೊತ್ತಾಗಲ್ಲ, ಮತ್ತೆ ಅವ್ರ ನಂಬರ್ ಬ್ಲಾಕ್ ಮಾಡಿದ್ರು, ಮಾತನಾಡ್ತಾ ಇಲ್ಲ, ಕಾಲ್ ತೆಗ್ತಾ ಇಲ್ಲ ಅಂತ ನಿಮಗೆ ನೀವೇ ಬೇಸರ ಮಾಡ್ಕೊಳ್ತೀರಾ. ಸೊ ಬ್ಲಾಕ್ ಆದ ನಂಬರಕ್ಕೆ ನೀವು ಎಷ್ಟು ಸಲ ಕಾಲ್ ಮಾಡ್ತೀರಾ? ಸೊ ಮಾತನಾಡುವಾಗ ಸ್ವಲ್ಪ ಆಲೋಚನೆ ಮಾಡಬೇಕಾಗುತ್ತೆ ನೀವು ಕೂಡ. ಇಲ್ಲಿ ಸಿಟ್ಟು ಬರುತ್ತೆ, ಅಸಹಾಯಕ ಪರಿಸ್ಥಿತಿಯಲ್ಲಿರ್ತೀರ, ಎಲ್ಲನೂ ಅರ್ಥ ಆಗುತ್ತೆ. ಮನೆಯಿಂದ ಸಪೋರ್ಟ್ ಇಲ್ಲ, ಇಲ್ಲಿ ಆಲ್ಮೋಸ್ಟ್ ಮನೆಯಿಂದ ಸಪೋರ್ಟ್ ಇಲ್ಲ, ಫ್ಯಾಮಿಲಿಯಲ್ಲಿ ನಿಮ್ಮ ಪ್ರೀತಿಗೆ ಇಷ್ಟಪಡ್ತಾ ಇಲ್ಲ, ಅಥವಾ ಆ ಕಡೆಯಿಂದಲೂ ಸಪೋರ್ಟ್ ಇಲ್ಲ, ನೀವು ಒಬ್ಬರೇ ಎಲ್ಲವನ್ನು ಫೇಸ್ ಮಾಡಬೇಕು, ಯಾರು ಕೂಡ ನಿಮ್ಮ ಜೊತೆ ಇಲ್ಲ. ಬಟ್ ಯಾರು ಇಲ್ಲ ಅಂತ ಅಂದ್ಕೊಳ್ಬೇಡಿ, ಇಲ್ಲಿ ಒಂದು ದೈವದೇವರ ಅನುಗ್ರಹ ಅನ್ನೋದು ಉಂಟು ನಿಮಗೆ. ಸೊ ನೀವು ಯಾವ ದೈವದೇವರನ್ನು ಪ್ರಾರ್ಥಿಸ್ತೀರಾ, ಆರಾಧಿಸ್ತೀರಾ, ಅವರು ನಿಮಗೆ ರಕ್ಷಣೆಯಾಗಿದ್ದಾರೆ ಈ ಸಂಬಂಧದಲ್ಲಿ. ಅಂದರೆ ತುಂಬ ಪವಿತ್ರವಾದಂತಹ ಸಂಬಂಧ. ಸೊ ಹಾಗಾಗಿ ಅವರ ಅನುಗ್ರಹ ನಿಮ್ಮ ಮೇಲೆ ಉಂಟು. ಇಲ್ಲಿ ನೀವು ನಿಮ್ಮ ಪ್ರೀತಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಖಂಡಿತವಾಗಿಯೂ ಇಲ್ಲಿ ನೋಡಿ ಒಂದು ಏನೇ ಒಂದು ಸ್ಟಕ್ ಎನರ್ಜಿ ಇರ್ಬೋದು, ಅಡೆತಡೆಗಳಿರ್ಬೋದು, ಅದು ಕ್ಲಿಯರ್ ಆಗುತ್ತೆ. ಮತ್ತು ಮಾತನಾಡುವಾಗ ಸ್ವಲ್ಪ ತಾಳ್ಮೆಯಿಂದ ಮಾತನಾಡಿ. ತುಂಬ ಒಳ್ಳೆಯ ವ್ಯಕ್ತಿ ನಿಮ್ಮವರು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ಒಂದು ರೀತಿಯಲ್ಲಿ ರಿಲೇಷನ್ಶಿಪ್ಪು ತುಂಬ ಪವಿತ್ರವಾದಂಥದ್ದು. ನಿಮ್ಮ ವ್ಯಕ್ತಿ ಎಲ್ಲೇ ಹೋದ್ರೂ ಎಂಥದ್ದೇ ಒಂದು ಸಿಚುವೇಶನಲ್ಲೂ ಕೂಡ ನಿಮಗೆ ಒಳ್ಳೆಯದಾಗಬೇಕು ಅನ್ನೋದು ಅವರ ಮನಸ್ಸಿನಲ್ಲಿ ಉಂಟು. ರಫ್ ಆ್ಯಂಡ್ ಟಫ್ ಆಗಿ ಕಾಣಿಸ್ಬೋದು, ಅಥವಾ ಅವರ ಮಾತಿನಲ್ಲಿ ಸ್ವಲ್ಪ ಖಾರ ಇರ್ಬೋದು. ಬಟ್ ಖಂಡಿತವಾಗಿಯೂ ಇಲ್ಲಿ ಕೆಲವೊಂದು ಸಿಚುವೇಶನ್ಗಳು ಹೇಗೆ ಅಂದರೆ, ನಿಮ್ಮದು ತಪ್ಪಿಲ್ಲ ಅಂದ್ರೂ ನಿಮ್ಮ ತಪ್ಪು ಇದ್ದ ಥರನೇ ಬಿಂಬಿತವಾಗುತ್ತೆ. ಸೊ ಅದಕ್ಕೆ ನೀವು ಹೆದರುವಂತಹ ಅಥವಾ ಬೇಸರ ಪಟ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಾಟಕ ಮಾಡುವವರು ನಾಟಕ ಮಾಡ್ತಾರೆ, ದೂರ ಮಾಡಬೇಕು ಅಂತ ನೋಡುವವರು ದೂರ ಮಾಡ್ತಾರೆ. ಬಟ್ ಕಾಯುವಂತಹ ಒಂದು ದೈವದೇವರು ಇರ್ತಾರಲ್ಲ, ಡಿವೈನ್ ಏಂಜಲ್ಸ್ ಇರ್ತಾರಲ್ಲ, ಸೊ ಅವರಿಗೆ ನಿಮ್ಮ ಪ್ರೀತಿ, ನಿಮ್ಮ ಮನಸ್ಸು, ನಿಮ್ಮ ಸಿಚುವೇಶನ್ ಎಲ್ಲನೂ ಅರ್ಥ ಆಗುತ್ತೆ. ಹಾಗಾಗಿ ಯಾರೇ ನಿಮಗೆ ನೋವು ಕೊಟ್ಟಿರ್ಬೋದು ಅಥವಾ ನಿಮ್ಮ ಹುಡುಗ ಹುಡುಗಿಯಿಂದಲೇ ತಪ್ಪಾಗಿರ್ಬೋದು, ಅವರಿಗೊಂದು ಕ್ಷಮೆ ಕೊಟ್ಬಿಡಿ. ಸೊ ಈ ಕ್ಷಮೆ ಕೊಡೋದ್ರಿಂದ ನಾವು ನಮ್ಮ ಈ ಏನು ನೋಡಿ ನೆಗೆಟಿವ್ ಎನರ್ಜಿ ಇರ್ಬೋದು, ಈ ಪ್ರೀತಿಯಲ್ಲಿ ಏನು ಬೇರೆಯವರು ಏನೋ ಹೇಳಿದ್ದಿರ್ಬೋದು, ಸೊ ಎಲ್ಲನೂ ಹೀಲಾಗುತ್ತೆ. ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿಕ್ಕೂ ಇದು ಒಂದು ಕ್ಷಮೆ ಅನ್ನೋದು ತುಂಬ ಒಂದು ಅಲ್ಟಿಮೇಟ್ ಆಗಿ ವರ್ಕ್ ಆಗುತ್ತೆ. ಏನಕ್ಕ ಹೀಗೆ ಹೇಳ್ತಾ ಇದ್ದೀರಾ, ಒಂದು ಕ್ಷಮೆ ಕೊಟ್ಬಿಟ್ರೆ ಎಲ್ಲರನ್ನು ಸಮಸ್ಯೆ ಬಂದರೆ ನಮಗೆ ಅನ್ಯಾಯ ಮಾಡಿದ್ದಾರೆ, ಹಂಗೆ ಮಾಡಿದ್ದಾರೆ, ನಮಗೆ ಥರ್ಡ್ ಪಾರ್ಟಿ ಸಿಚುವೇಶನಿಂದ ತುಂಬ ಪ್ರಾಬ್ಲಮ್ ಆಗಿದೆ, ಮರ್ತು ಬಿಡಿ ಎಲ್ಲವನ್ನು. ದೈವ ದೇವರಿಗೆ, ಡಿವೈನ್ ಏಂಜಲ್ಸ್ಗೆ ಶರಣಾಗತಿ ಮಾಡಿ, ಅವರೇ ನೋಡ್ಕೊಳ್ತಾರೆ.
ಮನಸ್ಸು ಪದೇ ಪದೇ ಹೇಳ್ತಾ ಇರುತ್ತೆ, ಹೌದಲ್ವಾ ಹೇಳಿ? ನಾನು ತಪ್ಪು ಮಾಡಿಲ್ಲ, ನಾನು ಯಾರಿಗೂ ಮೋಸ ಮಾಡಿಲ್ಲ, ನನ್ನ ಲೈಫಲ್ಲಿ ಯಾವ ಥರ ಈ ಥರ ಸಿಚುವೇಶನ್ ಆಗ್ತಾ ಉಂಟು, ಯಾವೆಲ್ಲ ಸಿಚುವೇಶನಿಂದಾಗಿ ನನಗೆ ನೋವಾಗಿದೆ, ಪದೇ ಪದೇ ಆಲೋಚನೆ ಮಾಡ್ತಾ ಇರಬೇಡಿ. ಅದನ್ನು ದೈವ ದೇವರಿಗೆ ಸರೆಂಡರ್ ಮಾಡಬೇಡಿ, ಅವರೇ ನೋಡ್ಕೊಳ್ತಾರೆ. ಸೊ ನೀವಿಲ್ಲಿ ಹೀಲ್ ಆಗ್ತೀರಾ. ಈ ರಿಲೇಷನ್ಶಿಪ್ಪಲ್ಲಿ ನೀವು ಹೀಲ್ ಆಗೋದು ತುಂಬ ಮುಖ್ಯ. ಹಾಗೆಯೇ ನೀವು ಹೀಲ್ ಆಗ್ತಾ ಬಂದರೆ ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೂ ಸಹಾಯ ಮಾಡುತ್ತೆ. ಹಾಗೆಯೇ ಇಲ್ಲಿ ಒಂದು ಪಾಸಿಟಿವ್ ಸೈನ್ ಉಂಟು. ಯಾವುದಕ್ಕೂ ನೀವು ಕಣ್ಣೀರು ಹಾಕೋದು, ಅತಿಯಾಗಿ ಆಲೋಚನೆ ಮಾಡೋದು, ಮತ್ತು ಹೆಣ್ಮಕ್ಳಿರ್ಬೋದು ಗಂಡು ಮಕ್ಳಿರ್ಬೋದು, ನಾನು ಮುಖ್ಯವಾಗಿ ಹೇಳ್ತೇನೆ, ಅಳಬೇಡಿ, ಕಣ್ಣೀರು ಹಾಕಬೇಡಿ. ಒಂದು ಮತ್ತೆ ಜಾಸ್ತಿ ನೀವು ರಿಲೇಷನ್ಶಿಪ್ಪಲ್ಲಿದ್ದರೆ ಬ್ಲ್ಯಾಕ್ ಡ್ರೆಸ್ಸನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತೇನೆ. ಕಪ್ಪು ಬಣ್ಣದ ಡ್ರೆಸ್ಸನ್ನು ಜಾಸ್ತಿ ಹಾಕಬೇಡಿ. ಉಂಟು ಇವಾಗ ಏನು ಮಾಡೋದು, ಸೊ ಇರಲಿ, ಬಟ್ ಇನ್ನೂ ಜಾಸ್ತಿ ಅದನ್ನೇ ವೇರ್ ಮಾಡಬೇಡಿ. ಕೆಲವರಿಗೆ ಬ್ಲ್ಯಾಕ್ ಅಂದರೆ ತುಂಬ ಇಷ್ಟ ಇರುತ್ತೆ, ಕಪ್ಪ ಡ್ರೆಸ್ಸನ್ನು ಯೂಸ್ ಮಾಡ್ತಾ ಇರ್ತಾರೆ. ಸೊ ಬೇಡ, ಸ್ವಲ್ಪ ಮಿಕ್ಸ್ ಕಲರ್ ಯೂಸ್ ಮಾಡಿ. ಸೊ ನಿಮಗೆ ಯಾವುದು ಫೇವರೇಬಲ್ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ. ಸೊ ಆ ಕಲರನ್ನು ನೀವು ಯೂಸ್ ಮಾಡಿ. ಸೊ ಇದು ಕೂಡ ಒಂದು ಟಿಪ್ಸ್ ನಿಮ್ಮ ರಿಲೇಷನ್ಶಿಪ್ ಹೀಲ್ ಆಗಲಿಕ್ಕೆ. ಸೊ ಫಾಲೋ ಮಾಡಿ. ಮತ್ತು ನಿಮ್ಮವರನ್ನು, ಹುಡುಗ ಅಥವಾ ಹುಡುಗಿಯನ್ನು ಮೀಟ್ ಆಗಲಿಕ್ಕೆ ಹೋಗ್ತಾ ಇದ್ದೀರಾ, ಸೊ ಕಪ್ಪು ಕಲರ್ ಡ್ರೆಸ್ಸನ್ನು ಆದಷ್ಟು ಅವಾಯ್ಡ್ ಮಾಡಿ. ಅವರನ್ನು ಮೀಟ್ ಆಗಲಿಕ್ಕೆ ಹೋಗುವಾಗ ಸೊ ಆ ಡ್ರೆಸ್ಸನ್ನು ಹಾಕಬೇಡಿ. ಖಂಡಿತವಾಗಿ ಈ ಒಂದು ಬದಲಾವಣೆಯನ್ನು ಮಾಡಿ ನೋಡಿ. ನಿಮ್ಮ ಅಕ್ಕ ಏನಕ್ಕೆ ಇದನ್ನು ಹೇಳ್ತಾ ಇದ್ದಾರೆ ಅಂತ ಆಲೋಚನೆ ಮಾಡಿ. ಖಂಡಿತವಾಗಿಯೂ ನಿಮಗೆ ಗೊತ್ತಾಗುತ್ತೆ ಯಾವ ಥರ ರಿಲೇಷನ್ಶಿಪ್ಪಲ್ಲಿ ಪ್ರೀತಿ ಬರುತ್ತೆ ಅಂತ. ಮತ್ತು ಏನೇ ಒಂದು ವಿಷಯ ಇದ್ದರೂ ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಧೈರ್ಯವಾಗಿರಿ. ಏನೇ ಒಂದು ವಿಷಯ ಇದ್ರೂ ನನ್ನನ್ನು ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಂಡು ಶೇರ್ ಮಾಡಿ. ಹಾಗೆಯೇ ಆಗ ಹೇಳಿದೆಲ್ಲ ರೋಸ್ ಕ್ರಾಸ್ ಬ್ರಾಸ್ಲೈಟ್ ಅಂತ, ಇದು ರಿಲೇಷನ್ಶಿಪ್ಪನ್ನು ಹೀಲ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ, ಯಾರಿಗಾದ್ರೂ ಬೇಕಿದ್ರೆ ಪರ್ಚೇಸ್ ಮಾಡಿ. ಹೆಣ್ಮಕ್ಳಿರ್ಬೋದು ಗಂಡು ಮಕ್ಳಿರ್ಬೋದು, ತಮ್ಮ ಎಡಗೈಗೆ ಧರಿಸಬೇಕಾಗುತ್ತೆ. ಹಾಗೆಯೇ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು, ಅಲ್ಲಿ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ಗೈಡ್ಲೈನ್ಸ್ ಕೊಡ್ತೇನೆ. ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು. ಸೊ ಹಾಗಾಗಿ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ಹಣಕಾಸಿಗೆ ಸಂಬಂಧಿಸಿದ್ದು, ರಿಲೇಷನ್ಶಿಪ್ ರಿಲೇಟೆಡ್, ಬಿಸ್ನೆಸ್ ರಿಲೇಟೆಡ್, ಕೋರ್ಟಿನಲ್ಲಿರುವಂತಹ ಕೇಸ್ ಇರ್ಬೋದು, ಮದುವೆಯ ವಿಳಂಬ ಇರ್ಬೋದು, ಏನೇ ಒಂದು ವಿಷಯ ಇದ್ರೂ ನೀವು ಅಲ್ಲಿ ಶೇರ್ ಮಾಡ್ಬೋದು. ನೀವೇನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಸೂಕ್ಷ್ಮವಾದಂತಹ ವಿಚಾರಗಳನ್ನು ನಾನು ರಿಪ್ಲೈ ಮಾಡಿದ ನಂತರ ಡಿಲೀಟ್ ಮಾಡ್ತೇನೆ, ನೀವು ನೋಡಿದ ನಂತರ. ಸೊ ನೀವು ಕೂಡ ಅಲ್ಲಿ ಬೇಕಿದ್ರೆ ಡಿಲೀಟ್ ಮಾಡ್ಬೋದು. ಅಂದರೆ ಕೆಲವೊಂದು ವಿಷಯಗಳು ತುಂಬ ಸೂಕ್ಷ್ಮವಾಗಿರುತ್ತೆ. ಹಾಗಾಗಿ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ.
ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಸಕ್ಸಸ್ ಸಿಗಲಿ. ನಿಮ್ಮ ಜೀವನದಲ್ಲಿ ಇರುವಂತಹ ಅಡೆತಡೆಗಳು ದೂರ ಆಗಲಿ. ನೀವು ಬಯಸಿದಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ. ಆ ಪ್ರೀತಿ ಜೀವನ ಪರ್ಯಂತ ಇರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ಮಹಾದೇವರನ್ನು ಪ್ರಾರ್ಥಿಸ್ತೇನೆ. ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಹೈಪ್ ಮಾಡಿ. ಸೊ ಈ ವಿಡಿಯೋ ಜಾಸ್ತಿ ಜನರಿಗೆ ರೀಚ್ ಆಗಲಿಕ್ಕೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.